ಅದಕ್ಕಾಗಿ ಈ ಒಂದು ವೇದಿಕೆಯಲ್ಲಿ ಇನ್ನೂ ಸಾಕಷ್ಟು ಜನ ಮಾತಾಡೋದ್ರ ಅದಕ್ಕೆ ಸಾಹೇಬ್ರಿಗೆ ರೆವೆನ್ಯೂ ಡೇ ತಕ ಇದ್ರ ನಾವೊಂದು ಹಾಡು ಬರೆದು ಅವ್ರ ಹೆಸರು ಮ್ಯಾಗ ಒಂದು ಮಾಡಮ್ ಪ್ಲಾನ್ ಮಾಡಿದ್ವು ನಾವು. ದೊಡ್ಡ ಗು ದೊಡ್ಡ ಗುಣದ ಸಾಹುಕಾರ ತಾಯಿ ಅಂತ ಮಮಕಾರ ಅಂತ ಹೇಳೊಂದು ದೊಡ್ಡ ಗುಣದ ಸಾಹುಕಾರ ತಾಯಿ ಅಂತ ಮಮಕಾರ, ದೊಡ್ಡ ಗುಣದ ಸಾಹುಕಾರ ತಾಯಿ ಅಂತ ಮಮಕಾರ, ಪ್ರೀತಿಯಲ್ಲಿ ನಗು ನಲಿತಾರು ಜಿಲ್ಲಾಧಿಕಾರಿ ರೆಡ್ಡಿಗಾರು, ಪ್ರೀತಿಯಲ್ಲಿ ನಗು ನಲಿತಾರು ಜಿಲ್ಲಾಧಿಕಾರಿ ರೆಡ್ಡಿಗಾರು ಅಂತೇಳಿ ಒಂದು ಸಾಂಗ್ ಮಾಡಿದೆವು. ಸ್ಟುಡಿಯೋಗೆ ಕೊಟ್ಟಿವಿ, ರೆಕಾರ್ಡಿಂಗ್ ಆಗೋ ಟೈಮ್ ಸಿಗ್ಲಿಲ್ಲ, ಬೇಗ ಟ್ರಾನ್ಸ್ಫರ್ ಆಯಿತು. ಸೊ ಇಂಥ ಒಂದು ವ್ಯಕ್ತಿತ್ವ ನಾವು ಏನೋ ಬರಮಿ ಏನೋ ಮಾಡಮಿ ಅಂತಕ್ಕಂಥ ನಮ್ಮದು ನಾವು ಪರಿವರ್ತನೆ ಆಗ್ತಕ್ಕಂಥ ವ್ಯಕ್ತಿತ್ವ ಇತ್ತು. ಹೀಗಾಗಿ ಪ್ರತಿ ಮೀಟಿಂಗಲ್ಲಿ ಮೀಟಿಂಗ್ ನಡೀತಪ್ಪ ಅಂದ್ರೆ ನಮಗೆ ಪ್ರತಿಯೊಂದು ಒಂದು ಟೀಚರ್ ಹೇಳ್ದಂಗೆ, ತಂದೆ ಸಮಾನ ಟೀಚರ್ ಹೇಳ್ದಂಗೆ ಯಾವುದೇ ಮೀಟಿಂಗ್ ಅವ್ರ ಸ್ಪಷ್ಟತೆ ತಿಳ್ಕೊಡ್ರಿ. ಮೊದಲು ಬೇಲುಗಳು ಇವತ್ತಿನ ಈ ಸಭೆಯಲ್ಲಿ ಫಸ್ಟ್ ಏನು ಮಾಡಬೇಕು, form six seven eight eight A complete ಮಾಡಬೇಕು. ಅಂದ್ರೆ ಪ್ರತಿಯೊಂದು ಹ್ಯಾಂಗ ಹೇಳ್ತಾರೆ, ಒಂದನೇ ತರಗತಿದ ಮಗು ಹೇಳ್ದಂಗೆ ಅದು ತಿಳಿತಿಲ್ಲ ಅಂದ್ರೆ ಮತ್ತೊಬ್ರಿಗೆ ಕೇಳಿ ಹೇಳ್ತಿರು. ಇಡೀ ಜಿಲ್ಲೆಯಲ್ಲಿ ಹೇಳ್ರ ಒಬ್ಬರು ಇದು ನಾ ಈಗ ತಗೋದಿರ್ತ ಮೀಟಿಂಗ್ನಲ್ಲಿ ಈ ಸಬ್ಜೆಕ್ಟ್ ಯಾರಿಗೆ ಕೇಳಿದ ಯಾರಾದ್ರೂ ಒಬ್ರು ಹೇಳ್ಬೇಕು, ಬಾಲ್ಕಿ ಅವರ ಬಸವಕಣ್ಣ ಹುಮನಾಬಾದ್. ನಾವು ಯಾರಾದ್ರೂ ಒಂದು ವೇ ಸಾಮಾನ್ಯ ವ್ಯಕ್ತಿಯಲ್ಲಿ ಕೂತಾವ ನಾವು ಈ ಮೀಟಿಂಗ್ ಬರೆದಾಗ ಅದು ಸ್ಪಷ್ಟವಾಗಿ ನಾವು ಸಾಹೇಬ್ರಿಗೆ ರಿಪೀಟ್ ಹೇಳ್ದಾಗೆ ಸಭೆ ಕಂಪ್ಲೀಟ್. ಅಂದ್ರೆ ಅವ್ರು ಏನು ಮುಟ್ಟಿಸ್ಬೇಕಾದ್ರೆ ಮುಟ್ತಂದಂಗ ಅದು. ಅಕಸ್ಮಾತ್ ನಾವು ಯಾರೇ ಒಬ್ಬ ಮೇಲೆ ಎಡವುದ ಅದು ಇನ್ನೊಮ್ಮೆ ರಿಪೀಟ್ ಚಾಲು ಆಗ್ತದೆ ಮೀಟಿಂಗ್. ಅಂದ್ರೆ ಅಷ್ಟು ಸ್ಪಷ್ಟವಾಗಿ ನಮಗೆ ತಿಳಿಸಿ ಆ ಕೆಲಸ ಸಕ್ಸಸ್ ಮಾಡಿ. ಯಾಕೆ ಇವತ್ತಿನ ದಿವಸ ನಾವು ಇಡೀ ಜಿಲ್ಲೆಯಲ್ಲಿ ಒಂದು ಹದಿನೈದು ಇಪ್ಪತ್ತು ಸಾವಿರ ಏನು ನಮ್ಮ ಆರ್ ಆರ್ ಟಿ ಮೋಜಣಿ ಪೆಂಡೆನ್ಸಿ ಇದ್ದು ಇವತ್ತು ಐದು ಸಾವಿರ ಬಂದ್ಬಿಟ್ಟದ. ಅದು ಸಾಮಾನ್ಯ ಮಾತಲ್ಲ, ಅವೆಲ್ಲ ಒಂದು ಹತ್ತು ವರ್ಷದ ಪೆಂಡೆನ್ಸಿ ಅವು. ಹತ್ತು ವರ್ಷ ಆಗ್ಲಾರ್ದವು ಒಂದು ಎರಡು ವರ್ಷ ಮುಗಿದೋಗ್ಯಾವು, ಅದಕ್ಕೆ ಅಲ್ಲಿಗೆ ಬಂದದ್ದು ಪೆಂಡೆನ್ಸಿ. ಸೊ ಇಂಥ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆಗೆ ನಾವು ಕೆಲಸ ಮಾಡಿದ್ದು ಬಹಳ ಒಂದು ಸುವರ್ಣಯುಗ, ಇದು ಮರೆಯಲಾರ್ದಂಥ ಒಂದು ಚಿರಸ್ಮರಣೀಯ ಒಂದು ಸಂದರ್ಭ ಸನ್ನಿವೇಶ ಅಂತಕ್ಕಂಥದ್ದು ಹೇಳುತ್ತಾ, ಈಗಾಗಲೇ ಮಾನ್ಯ ಎಸ್ ಪಿ ಸಾಹೇಬ್ರು ಬರೋದಾಗಿ ನಾವು ಸಾಕಷ್ಟು ಹೇಳಬೇಕಾಗಿತ್ತು, ಸಮಯ ಆಗ್ಯದ. ಅದಾದ ನಂತರದಲ್ಲಿ ನಾವು ಮುಂಬರುವ ದಿನಗಳಲ್ಲಿ ಮಾನ್ಯ ಮೇಡಮ್ಜಿಯವರು ಕೂಡ ಈಗ ಶರ್ಮಾ ಮೇಡಮ್ಜಿಯವರು ಬಂದಿದ್ದಾರೆ, ಅವ್ರಿಗೆ ಕೂಡ ಇಡೀ ನಮ್ಮ ಎಲ್ಲ ಸಂಘದ ಪರವಾಗಿ ಆಲ್ ಸ್ಟಾಫ್ ಪರವಾಗಿ ಜೋರಾ ಚಪ್ಪಾಳೆ ಮೇಡಮ್ ಅವ್ರಿಗೆ ಕೂಡ welcome ಅನ್ನು ಮಾಡ್ತೀವಿ. ಮುಂದೆ ಮೇಡಮ್ಜಿಯವರು ಕೂಡ ನಮ್ಮೆಲ್ಲರಿಗೂ ಇದೇ ರೀತಿ ತೊಗೊಂಡು ಹೋಗ್ತಾರೆ ಅಂತೇಳಿ ನಾವು ಈಗಾಗಲೇ ಮೇಡಮ್ಜಿಯವರು ರಾಯಚೂರಲ್ಲಿ ಮಾಡಿದಾಗ ಎಲ್ಲ ಕೇಳಿದ್ವಿ, ಒಳ್ಳೆ ಮೇಡಮ್ ಅವರಪ್ಪ ನೀವು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೋದು ಅಂತೇಳಿ ಹೇಳಿದಾರೆ. ಸೊ ಅದಕ್ಕೆ ಮೇಡಮ್ ಅವ್ರಿಗೆ ಕೂಡ ಈ ವೇದಿಕೆಯಲ್ಲಿ ಅಭಿನಂದನೆ ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಮೊನ್ನೆ ಎಸ್ ಪಿ ಸಾಹೇಬರು ಕೂಡ ಬಂದಿದ್ದಾರೆ. ನೀವು ಎಸ್ ಪಿ ಸಾಹೇಬರು ಸರ್ ಹೋದ್ಮ್ಯಾಗ ಅವ್ರ ಗ್ರೌಂಡ್ ನಮಗಾಗಿ ಇರ್ತಿತ್ತು. ನಾವು ಎಸ್ ಪಿ ಗ್ರೌಂಡಿಗೆ ಹೋದ್ರೆ ಗ್ರೌಂಡ್ ನಮ್ಗೆ ಕೊಟ್ಬಿಡ್ತಾರೆ, ಸರ್ ನಾವು ಕ್ರಿಕೆಟ್ ಆಡ್ತೀವ ಸಂಡೇ ಅಂದ್ರೆ ತಗೋರೋ ಆಡ್ಕೋರ್ ಹೋರ ನೀವೇ ಅಂತೇಳಿ. ಮತ್ತೆ ಅಲ್ಲಿ ಅಲ್ಲಿ ಹೋದ್ರೆ ಸರ್ಬತ್ ಲಿಂಬು ಸರ್ಬತ್ ಸರ್ ಕಡೆ ಫ್ರೀ, ಅದು ಲಿಂಬು ಸರ್ಬತ್ತ ಮುಂಜಾನೆ ಟಿಫಿನ ಎಲ್ಲ ನಮ್ಗೆ ಕೊಟ್ಟಂದ್ರೆ ಒಂದು ರೀತಿಲಿ ನೋಡಿದ್ರೆ ನಮಗೆ ಹ್ಯಾಂಗ ಅನಿಸಿತ್ತು ಇದು ನೌಕರಿ. ನಾವು ನಿಜಕ್ಕೂ ಸರ್ ಈಗ ಏನು ಬದುಕೋದು ಒಂದು ನಾಲ್ಕು ದಿನ ಆಯುಷ್ಯ ಹೆಚ್ಚಾಗ್ಯದ ಅಂತೇಳಿ ನಮಗೆ ಸ್ಪಷ್ಟವಾಗಿ ಕಾಣಿಸ್ಕೊತದೆ.
ನಿದ್ದೆ ಹತ್ತಿಲ್ಲ ಸರ್, ಇಲ್ಲಾಕೆ ಬಂದೆ ಮಗನೇ ಅನ್ನೋ ಪರಿಸ್ಥಿತಿ. ಕ್ರಿಕೆಟ್ ಯಾಕೆ ಆಡಕತ್ತಿದೆ ಎಂಬುದು ಯಾಕೆ ಆಡಲ್ಲ ಎಂಬ ಪರಿಸ್ಥಿತಿ ಬಂದ್ಬಿಡ್ತು. ಹೋ ಸರ್, ಹೀಗಾಗಿ ಈ ಒಂದು ವೇದಿಕೆಯಲ್ಲಿ ಸಾಕಷ್ಟು ಸಮಯ ಆಗಿದೆ. ಸೊ ನಮಗೆರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರನ್ನ ವಂದಿಸುತ್ತಾ ಹಾಗೂ ವೇದಿಕೆ ಮೇಲೆ ಎಲ್ಲರಿಗೂ ನಾನು ನಮಸ್ಕಾರ ತಿಳಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.